ಐದನೇ ಡ್ಯಾನ್ಸು. ಇವಾಗ ಇವನ್ ಹೇಗೆ ಮಾಡ್ತಾನೋ ಗೊತ್ತಿಲ್ಲ. ಮೇಕೆ ಹಾಲಿಂದ ಚಹಾ ಮಾಡ್ತಾ ಇರೋದು. ಮತ್ತೆ ಹೊರಟ್ವಿ ಗೋವಾಕ್ಕೆ ಏಳು ಗಂಟೆ ಹಾಗೆ. ಗೋವಾದಲ್ಲಿ ಎಷ್ಟು ಫೇಮಸ್ ಗೊತ್ತಾ ಗಣೇಶ ಹಬ್ಬ? ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes friends, ನಾನಿವಾಗ ಯುವಾನ್ಗೆ ರೆಡಿ ಮಾಡ್ತಾ ಇದ್ದೀನಿ ಡ್ಯಾನ್ಸ್ಗೆ. ಲಾಸ್ಟ್ ವಿಡಿಯೋಲಿ ನೀವು ನೋಡಿದ್ರಿ, ನಾನು ಊರಿಗೆ ಬಂದಿದ್ದೆ ಗಣೇಶ ಹಬ್ಬಕ್ಕೆ. ಸೊ ಹಾಗೆ ಅಲ್ಲೇ ಇದ್ದೀನಿ, ಈಗ ಅಮ್ಮನ ಮನೇಲಿ ಇದ್ದೀನಿ. ಅಮ್ಮನ ಮನೆಯಿಂದ ಎದುರುಗಡೆ ಇರೋದು ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ. ಸೊ ಹಾಗೆ ಎಸ್, ನಮ್ಮ ಬಾಲಶಿವ ರೆಡಿ ಆಗ್ತಾ ಇದ್ದಾನೆ. ಅವ್ನು ರೆಡಿ ಆಗೋಷ್ಟರಲ್ಲಿ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೌದು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂತ, ಯಾರು ಮಾಡೋದೇ ಇಲ್ಲ. ನನಗೆ ಹೇಗೆ ಗೊತ್ತಾಗುತ್ತೆ ನೀವು ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ ಅಂತ? ನೀವು ಕಮೆಂಟ್ ಮಾಡಿದರೆ ಫ್ರೆಂಡ್ಶಿಪ್ ಬೆಳೆಸ್ಬೋದಲ್ವಾ? ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಮ ಬಾಲಶಿವ ರೆಡಿ ಆಗಿದ್ದಾನೆ. ಬನ್ನಿ ಫ್ರೆಂಡ್ಸ್, ನಾವೀಗ ಹೋಗೋಣ ಗಣೇಶ ಹತ್ರ. ಲಾಸ್ಟ್ ವ್ಲಾಗಲ್ಲಿ ಗಣೇಶ ಹಬ್ಬ ಸ್ವಲ್ಪ ತೋರಿಸಿದೆ, ಅದನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇರೋದು. ಡ್ಯಾನ್ಸ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇವಂದು ಐದನೇ ಡ್ಯಾನ್ಸು, ಮಕ್ಕಳದೆಲ್ಲ ಫಸ್ಟ್ ಇರೋದು. ಎಲ್ಲರೂ ಕಾಯ್ತಾ ಇದ್ದಾರೆ ಮಕ್ಕಳೆಲ್ಲ ನೋಡಿ ರೆಡಿಯಾಗಿ ಬ್ಯಾಕ್ ಸ್ಟೇಜಲ್ಲಿ ಇದೀವಿ ಇವಾಗ. ಇವನ್ ಹೇಗೆ ಮಾಡ್ತಾನೋ ಗೊತ್ತಿಲ್ಲ.
భూమి తలమున శివ తాండవమట శివలాస్యంబట అలలై బంగారు కల.
ಸಾರಿ ಫ್ರೆಂಡ್ಸ್, ನನಗೆ ನಿಮಗೆ ಫುಲ್ ವಿಡಿಯೋ ತೋರ್ಸೋಕ್ಕಾಗ್ತಾಯಿಲ್ಲ, ಯಾಕಂದರೆ ನಾನು ಈ ಸಾಂಗನ್ನು ಬಳಸಲಿಕ್ಕಿಲ್ಲ, ಯಾವುದೇ ಅಫಿಷಿಯಲ್ ಸಾಂಗ್ಸನ್ನು ಬಳಸಲಿಕ್ಕಿಲ್ಲ. ಯಾಕಂದರೆ ಕಾಪಿರೈಟ್ ಕ್ಲೈಮ್ ಬರೋದ್ರಿಂದ ನಾನು ಯಾವುದೇ ಅಫಿಷಿಯಲ್ ಸಾಂಗ್ಸನ್ನು ಯೂಟ್ಯೂಬಲ್ಲಿ ಬಳಸಲಿಕ್ಕಿಲ್ಲ, ಅದು YouTube policy. So I am very sorry. ಆದರೆ ನಾನು ಇದನ್ನು ಶಾರ್ಟ್ಸಲ್ಲಿ ಹಾಫ್ ಆಫ್ ಮಾಡಿ ಹಾಕ್ತೀನಿ, ನೋಡೋಣ ಆಯಿತಾ. ತುಂಬ ಚೆನ್ನಾಗಿ ಮಾಡಿದ್ದ, ಎಕ್ಸ್ಪ್ರೆಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದ. ಆಮೇಲೆ ಸ್ವಲ್ಪ ಸ್ಟೆಪ್ಸ್ ಎಲ್ಲ ಮರ್ತಿದ್ದ, ಆದರೂ ನಾನು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ದೆ. ಬೇರೆ ಸ್ಟೆಪ್ಸ್ ಹಾಕ್ದ, ಆದರೂ ಎಲ್ಲೂ ಸ್ಟಾಪ್ ಕೊಡಲಿಲ್ಲ. ಆಮೇಲೆ ಆ ಸ್ಟೆಪ್ಪು ಅದೆಲ್ಲ ಅಂತಲೂ ಗೊತ್ತಾಗಿಲ್ಲ. ಏನೋ ಒಂದು ತುಂಬ ಚೆನ್ನಾಗಿ ಮಾಡ್ದೆ. ನನಗೆ ಅವನ ಮೇಲೊಂದು ಹೋಪ್ಸು, ನಾನು ಕಲಿಸ್ಲಿಯಾರು ಹೋಗಿ ಸ್ಟೇಜಲ್ಲಿ ಹೋಗಿ ಏನಾದ್ರು ಮಾಡಿ ಚೆನ್ನಾಗಿ ಮಾಡೇ ಮಾಡ್ತಾರೆ ಅಂತ ಅಷ್ಟು ನಂಬಿಕೆ ಇದೆ ಅವನ ಮೇಲೆ. ಅವನಿಗೆ ಸುಮ್ಮನೆ ಹೋಗಿ ಒಂದು ಡ್ಯಾನ್ಸ್ ಮಾಡೋದು ಇಷ್ಟ ಇಲ್ಲ, ಸುಮ್ಮನೆ ಒಂದು ಪ್ಯಾಂಟು ಶರ್ಟ್ ಹಾಕಿ ಅವನಿಗೇನಾದ್ರು ಅದು ಕಲೆ ಇರಬೇಕು, ಅದರಲ್ಲಿ ಒಂದು ಏನಾದ್ರು ವೇಷಭೂಷಣ ಇರಬೇಕು. ಮತ್ತು ಸಾಂಗ್ಸು ಅಷ್ಟೇ, ಅವನಿಗೆ ಡಿಸ್ಕೋ ಡ್ಯಾನ್ಸು ಅದೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಟ್ರೆಡಿಷ್ನಲ್ ಸಾಂಗ್ಸು ಅದೇ ಥರ ಎಲ್ಲ ಬೇಕು, ದೇವ್ರ ಸಾಂಗ್ಸು ಆ ಥರ ಎಲ್ಲ. ಎಲ್ಲರೂ ಹೊರಗಡೆ ಬಂದಮೇಲೆ ತುಂಬ ಜನ ಮಾತಾಡ್ಸ್ತಾ ಇದ್ರು, ಯುವನ ನೀನು ತುಂಬ ಚೆನ್ನಾಗಿ ಮಾಡಿದ್ಯಾ ಡ್ಯಾನ್ಸು, ಹಾಗೆ ಮೇಕಪ್ ಎಲ್ಲ ತುಂಬ ಚೆನ್ನಾಗಾಗಿದೆ ಅಂತ. ನಾನು ಚಿಕ್ಕ ವಯಸ್ಸಲ್ಲಿ ನಾನು ನನ್ನ ತಂಗಿನೂ ಇದೇ ಸ್ಟೇಜಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು. ಸೊ ಹಾಗೆ ಎಲ್ಲರೂ ನೆನ್ಪು ಮಾಡ್ಕೊಂಡ್ರು, ಮೊದಲು ನೀನು ಮಾಡ್ತಿದ್ಯಲ್ಲ, ಇವಾಗ ಯುವಾನ್ ಮಾಡ್ತಿದ್ದಾನೆ, ಮಗ ಮಾಡ್ತಿದ್ದಾನೆ. ಅಲ್ಲಿ ಇನ್ನು ಕೆಲವರು ಸಿಕ್ಕಿದ್ರು, ಅವ್ರು ಹೇಳ್ತಾಯಿದ್ರು ನಿಮ್ಮ ಅಕ್ಕ ತಂಗಿ ಡ್ಯಾನ್ಸ್ ನೋಡಲಿಕ್ಕೆ ನಾವು ಕಾಯ್ತಾ ಇರ್ತಿದ್ವಿ, ಯಾವಾಗ ಇವ್ರದ್ದು ಡ್ಯಾನ್ಸ್ ಬರುತ್ತೆ ಅಂತ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರಿ ನೀವು. ಅದೆಲ್ಲ ಕೇಳಬೇಕಾದ್ರೆ ತುಂಬ ಖುಷಿ ಆಗುತ್ತಲ್ಲ, ನಾವೆಷ್ಟು ಬ್ಲೆಸ್ಡ್ ಅಂತ ಅನ್ಸುತ್ತಲ್ಲ. ಇನ್ನು ಇಷ್ಟು ವರ್ಷ ಕಳೆದ್ರೂ ನಮ್ಮದು ಡ್ಯಾನ್ಸ್ ಬಗ್ಗೆ ಇನ್ನೂ ನೆನಪಿದೆಲ್ಲ ಅಂತ.
ಫಂಕ್ಷನ್ ನಡೀತಾನೆ ಇತ್ತು. ಆಮೇಲೆ ನಾವು ಸ್ವಲ್ಪ ಮನೆಗೆ ಬಂದ್ವಿ. ಯುವಂದು ಮೇಕಪ್ ಎಲ್ಲ ತೆಗಿಬೇಕು ಅಂತ. ಅವನಿಗೆ ಮೇಕಪ್ ತೆಗಿಯೋಕ್ಕೆ ಮನಸ್ಸಿಲ್ಲ, ತುಂಬ ಚೆನ್ನಾಗಿ ಮತ್ತು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದ. ಅಮ್ಮ ಇವತ್ತು ಬೆಳಿಗ್ಗೆ ಮೂಡೆ ಮತ್ತು ಗುಂಡ ಮಾಡಿದರು. ಗುಂಡ ಅಂದರೆ ಹಲಸಿನ ಎಲೆಯಿಂದ. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಹಾಲು ಮತ್ತು ಹೀರೆಕಾಯಿ ಮತ್ತು ಹೆಸರು ಕಾಳನ್ನು ಮೊಳಕೆ ಬರೆಸಿದ ಸಾಂಬಾರು. ಇದು ನಮ್ಮಲ್ಲಿ ವಿಶೇಷ, ಇದೇ ಮಾಡೋದು ಗಣೇಶ ಹಬ್ಬಕ್ಕೆ. ನನಗಂತೂ ಕನ್ಫ್ಯೂಸು, ಕಾಯಿ ಹಾಲಲ್ಲಿ ತಿನ್ನಲ್ಲ ಅಥವಾ ಹೆಸರು ಕಾಳು ಮತ್ತು ಹೀರೆಕಾಯಿ ಸಾಂಬಾರಲ್ಲಿ ತಿನ್ನೋದ ಅಂತ. ಅಷ್ಟು ಚೆನ್ನಾಗಾಗುತ್ತೆ ಎರಡು ಕಾಂಬಿನೇಷನಲ್ಲೂ. ಡ್ಯಾನ್ಸ್ ಇದ್ದಿದ್ದು ಸ್ಯಾಟರ್ಡೆ, ಸಂಡೇ ಆಮೇಲೆ ನಮ್ಮ ತೋಟದಲ್ಲಿ ಇದ್ವಿ. ತೋಟದಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಸಂಡೇ. ಆಮೇಲೆ ನೈಟ್ ನಾವೀಗ ಮತ್ತೆ ಗೋವಾಗೆ ಹೋಗಬೇಕು.
Hello friends, good morning.
ತೋಟ ಎಲ್ಲ ಒಂದು ರೌಂಡ್ ಹಾಕಿ ಬರಬೇಕು.
Full relax ನೋಡಿ.
ಆಮೇಲೆ ಗಿಣಿ ಕೋಳಿ ಒಂದು ಕೂಗ್ತಾನೇ ಇರುತ್ತೆ, ಕ್ವ್ಯಾಕು ಕ್ವ್ಯಾಕು ಅಂತ. ನೋಡಿ ಕೇಳಿಸ್ತಾ ಇದೆಯಲ್ಲ.
ಇಲ್ಲಿ ಬಂದರೆ ಗೋವಾಕ್ಕೆ ಹೋಗ್ಲಿಕ್ಕೆ ಅಂತೂ ಮನಸ್ಸೇ ಆಗೋದಿಲ್ಲ. ಅಲ್ಲಿ ಹೋದರೆ ವಾಪಸ್ ಈ ಕಡೆ ಯಾರು ಜರ್ನಿ ಮಾಡ್ಕೊಂಬರೋದು ಅಂತ ಅನ್ಸುತ್ತೆ. ಅಂದರೆ ಇಲ್ಲಿ ಬರಬೇಕು ಅಂತ ಆಸೆ, ಆದರೆ ಆ ಜರ್ನಿ ನೋಡಿದರೆ ಅಬ್ಬಾ.
ಫ್ರೆಂಡ್ಸ್, ತೋಟಕ್ಕೆ ಬಂದಾಗ ನನಗಂತೂ ಜೋರಾಗಿ ಸೌಂಡ್ ಹಾಕಿ ಸಾಂಗ್ ಕೇಳ್ಕೊಂಡು ರಿಲ್ಯಾಕ್ಸ್ ಮಾಡೋದಂದರೆ ತುಂಬ ಇಷ್ಟ. ನೀವಿಲ್ಲಿ ನೋಡ್ಬೋದು, ಈ ಹಾಡಂತೂ ತುಂಬಾ ಜೋರಿದೆ. ಈಗ ಚಿಕ್ಕದಿದು, ಇನ್ನು ದೊಡ್ಡಾದ್ಮೇಲೆ ಇದರ ಮುಟ್ಟಕ್ಕಾಗಲ್ಲ ಅಂತ ಅಷ್ಟು ಜೋರಿರುತ್ತಂತೆ. ಇವಾಗ ನೋಡಿ, ಸ್ವಲ್ಪ ಮುಟ್ಟಿದ್ರೆ ಸಾಕು, ಇವಾಗ ಗುದ್ದಕ್ಕೆ ಬರುತ್ತೆ. ಹತ್ರ ಹೋದ್ರೆ ಸಾಕು, ಮುಟ್ಟೋದಲ್ಲ, ಹತ್ರ ಹೋದ್ರೆ ಸಾಕು ಗುದ್ದಕ್ಕೆ ಬರೋದು. ಎಸ್, ಇವತ್ತು ಮೇಕೆ ಹಾಲಿಂದ ಚಹಾ ಮಾಡ್ತಾ ಇರೋದು. ಬನ್ನಿ ಹೇಗಿರ್ಬೋದು ಅಂತ ನೋಡೋಣ.
ಗೊತ್ತಾಗಲ್ಲ ಇದು ಮತ್ತೆ ಅದು ಟೇಸ್ಟ್ ದನದ ಹಾಲು ಮತ್ತೆ ಇದು ಬೆಳಗ್ಗೆ ಚಾ ಅಲ್ಲಿ ಸ್ವಲ್ಪನೂ ಗೊತ್ತಾಗಿಲ್ಲ.
ಹ್ಞೂ, ಗೊತ್ತಾಕತ್ತಾಗ ಇದು ಬೇರೆ ಆಕತ್ತಾಗ.
ಹೌದಾ?
ದನದ ಬೇರೆ.
ಬೆಳಗ್ಗೆ ಇದ್ರದ್ದೇ ಮಾಡಿದಲ್ವಾ?
ಇದ್ರದ್ದು.
ಹೌದಾ? ನನಗೆ ಅಂದ್ರೆ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ.
ಇದು ಇನ್ನೊಂದು, ಇದು ಮೇಲು, ಇದನ್ನು ಹುಡುಗನೇ ನೋಡಿ, ಅದಕ್ಕೆ ಕಚ್ಬೇಕಂತ. ಏನು ನೋವು ಮಾಡಲ್ಲ, ಸುಮ್ಮನೆ ಇದು ಮಾಡ್ತಾ ಇರೋದು.
ಏನು ಏನು ಮಾಡ್ತಿದ್ದಿ?
ಇದು ಶಿರೋಯ್ ಬ್ರೀಡ್. ಇವಾಗೆಲ್ಲ ಇದ್ರಲ್ಲಿ ಆಡ್ಬೋದು, ಇನ್ನು ಸ್ವಲ್ಪ ಟೈಮ್ ಹೋದರೆ ಇದ್ರ ಜೊತೆ ಆಡೋಕ್ಕೆ ಇಲ್ಲ, ತುಂಬ ಜೋರಾಗ್ಬಿಡತ್ತೆ. ನೋಡಿ, ಸ್ವಲ್ಪನೇ ಸಿಕ್ಕಿದ್ದು, ಬೆಳಗ್ಗೆ ತೆಗ್ದಿದ್ದಂತ. ಬೆಳಗ್ಗೆ ತುಂಬ ಸಿಕ್ಕಿತ್ತು, ಇವಾಗ ಸ್ವಲ್ಪ ಸಿಕ್ಕಿದ್ದು, ಸೆಕೆಂಡ್ ಟೈಮ್ ತೆಗ್ದಿದ್ದಂತ. Yes, tea is ready. ಏನು ಅಷ್ಟೊಂದು ಡಿಫ್ರೆನ್ಸ್ ಏನು ಗೊತ್ತಾಗ್ತಿಲ್ಲ, ಇದರ ಫ್ಲೇವರ್ ಸ್ವಲ್ಪ ಚೇಂಜ್ ಇದೆ. ಆದರೆ ಅಷ್ಟು ಅಬ್ಸರ್ವ್ ಮಾಡಿದರೆ ಮಾತ್ರ. ಬೆಳಗ್ಗೆ ನಂಗೆ ಇದರ ಹಾಲೆ ಅಂತ ಗೊತ್ತಿರಲಿಲ್ಲ, ಕುಡ್ದಿದ್ವಿ, ಅಷ್ಟೊಂದು ಗೊತ್ತಾಗಿಲ್ಲ. ಸ್ವಲ್ಪ ಫ್ಲೇವರ್ ಬರುತ್ತೆ ಆಡಿದ್ದು. ಸಂಜೆ ಗೋವಾಕ್ಕೆ ಹೊರಡಬೇಕು, ಸೊ ಹಾಗೆ ನುಗ್ಗೆ ಸೊಪ್ಪನ್ನು ಸ್ವಲ್ಪ ಹಿಡ್ಕೊಂಡು ಹೋಗೋಣ ಅಂತ ತೆಗಿಯಕ್ಕೆ ಬಂದೆ ಇಲ್ಲಿ ತೋಟಕ್ಕೆ.
ಇದು ಹೆಂಗೆ ಈ ಥರ ಕಟ್ ಮಾಡೋದಾ?
ಈ ತರ ಅಕ್ಕ.
ಆ ಥರನಾ? ಮೊನ್ನೆ ತೆಗ್ದ ಮೇಲೆ ಚಿಗುರು ಬಂದಿದಾ?
ಹಾ, ಚಿಗುರು ಬಂದ.
ಹಾಂ, ಮಾವ ಇದ್ರ ಒಂದಿನ ಇಲ್ಲೇ?
ಹಾ, ಇದ್ರಲ್ಲ. ಅದಕ್ಕ ಅಜ್ಜ ದನಿಯವರು.
ಹ್ಞೂ
ನಂದೊಂದ್ ಸ್ವಲ್ಪ ಕಡ್ಡಿ ಕಡ್ಡಿ ಉಳ್ದಿತ್ತಕ್ಕ, ಟೇಸ್ಟ್ ಆಗಿತ್ತು, ಕಡ್ಡಿ ಉಳ್ದಿತ್ತು.
ಹ್ಞೂ ಹಾಂ ಹಾಂ
ಹ್ಮ್ ಸಣ್ಣ ಸಣ್ಣ.
ಹಾಂ ಹಾಂ ಹಾಂ
ನಂದು ಇರ್ಲಿಲ್ಲಕ್ಕ.
ಹ್ಞೂ ಇರಲಿ ಇರಲಿ.
ಈ ನುಗ್ಗೆ ಸೊಪ್ಪಲ್ಲಿ ನಾನು ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಮೊನ್ನೆ ಫುಲ್ ಖಾಲಿ ಆಗಿತ್ತಾ? ಮೊನ್ನೆ ಫುಲ್ ತೆಗ್ದಿತ್ತು ಒಂದ್ಸಲ.
ಯಾವ್ದಕ್ಕ?
ಮೊನ್ನೆ ಇದ್ರದ್ದೇ ತೆಗ್ದಿದ್ದಾ?
ಇದ್ರದ ಇದ ಗಿಡಕ್ಕ.
ಅಷ್ಟು ಬೇಗ ಇಷ್ಟು ಬಂತಾ?
ಹ್ಮ್ ಈ ಹಸಿರು ಗಿಡ ನಿಮಗೂ ಸರಿ ಒಪ್ತದೆ.
ಎಸ್ ಫ್ರೆಂಡ್ಸ್, ಮತ್ತೆ ಹೊರಟ್ವಿ ಗೋವಾಕ್ಕೆ. ಏಳು ಗಂಟೆ ಹಾಗೆ ಆಗಿದೆ. ನಾವೀಗ ನಿಟ್ಟೆ ಹತ್ರ ಇದ್ದೀವಿ ಅನ್ಸುತ್ತೆ. ನಿಟ್ಟೆ ಹತ್ರ ಮೆರವಣಿಗೆ ಹೋಗ್ತಾ ಇದೆ ಗಣೇಶಂದು. ನಮಗೆ ಈಗ ಗೋವಾಕ್ಕೆ ಹೋಗೋ ತನಕ ಎಷ್ಟು ಗಣೇಶ ಸಿಗುತ್ತೆ ಅಂತ ಗೊತ್ತಿಲ್ಲ, ತುಂಬ ಸಿಕ್ಬೋದು.
ಎಸ್, ಕಾಲೇಜ್ ಮುಂದೆ ಇದ್ದೇವೆ ನಿಟ್ಟೆದು. ಎಸ್, ನಾ ಇಲ್ಲೇ ಕಾಲೇಜು ಓದಿದ್ದು. ಎಸ್, ನಾವು ಕುಂದಾಪುರ, ಭಟ್ಕಳ ಹಾಗೆ ರೀಚ್ ಆಗ್ತಾ ಇದ್ವಿ. ರೀಚ್ ಆಗೋ ತನಕ ನಮಗೆಲ್ಲ ಕಡೆನೂ ಗಣೇಶ, ರೋಡ್ ರೋಡಲ್ಲೂ ಗಣೇಶ ಗುಡಿ ಎಲ್ಲ ಕಾಣಿಸ್ತಾ ಇತ್ತು. ತುಂಬಾ ಖುಷಿ ಆಯಿತು ಮಾತ್ರ. ತುಂಬ ಗಣೇಶ ನೋಡಿದ್ವಿ ಇವತ್ತು ಮಾತ್ರ. Yes friends, finally Goa reach ಆಗ್ಲಿಕ್ಕಾಯ್ತು. S, ಈ ಫ್ಲೈಓವರ್ ಮೇಲಂತೂ ಹೋದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೆಸಿನೋ ಎಲ್ಲ ನಿಂತಿರೋದು. ಬಟ್ ನನ್ನ ಈ ಮೊಬೈಲಲ್ಲಿ ಅಷ್ಟೊಂದು ಕ್ಲಾರಿಟಿ ಬರ್ತಾ ಇಲ್ಲ. ಫ್ರೆಂಡ್ಸ್, ನಾವು ಊರಿಂದ ಬರ್ತಾನೆ ಎಲ್ಲ ಗ್ರಾಸರಿ ಎಲ್ಲ ಹಿಡ್ಕೊಂಡ್ಬಂದ್ವಿ. ಯಾಕಂದರೆ ಗೋವಾದಲ್ಲಿ, ಅಂದರೆ ನಾರ್ತ್ ಗೋವಾದಲ್ಲಿ ನಾವಿರೋ ಪ್ಲೇಸಲ್ಲಿ ತುಂಬಾ ಕಾಸ್ಟ್ಲಿ. ಸೊ ಹಾಗೆ ಎಲ್ಲ ನಾವು ಊರಿಂದನೇ ತೊಗೊಂಬಂದ್ವಿ. ಇಲ್ಲಿ ನಾನು ಮೊನ್ನೆ ಅಂಗಡಿಗೆ ಹೋಗಿ ಜಸ್ಟ್ ಒಂದು ಐವತ್ತು ಗ್ರಾಮ್ ಒಣಮೆಂಟ್ಸ್ ತೊಗೊಂಬಂದೆ. ಎಷ್ಟು ರೇಟ್ ಗೊತ್ತಾ? ಐವತ್ತು ಗ್ರಾಮ್ಗೆ ಹಾಂ ತೊಂಬತ್ತು ರೂಪಾಯಿ. ಅಬ್ಬಾ, ಎಷ್ಟು ರೇಟ್ ಅನಿಸ್ತು. ಸೊ ಅದಕ್ಕೆಲ್ಲ ಈ ಸತಿ ಎಲ್ಲ ಇಟ್ಕೊಂಬಂದ್ವಿ. ನೆಕ್ಸ್ಟ್ ದಿನ ಸಂಜೆ ನಾವು ಗೋವಾದಲ್ಲಿ ಗಣೇಶ ಹಬ್ಬ ಹೇಗಿರುತ್ತೆ ಅಂತ ನಾವು ನೋಡೋಕೆ ಹೋದ್ವಿ. ಬನ್ನಿ ಹೇಗಿರುತ್ತೆ ನೋಡೋಣ ಗೋವಾದಲ್ಲಿ. ಫ್ರೆಂಡ್ಸ್, ಗೋವಾದಲ್ಲಿ ಎಷ್ಟು ಫೇಮಸ್ ಗೊತ್ತಾ ಗಣೇಶ ಹಬ್ಬ? ಇಲ್ಲಿನ ಸ್ಕೂಲ್ಗಳಿಗೆ ಐದರಿಂದ ಎಂಟು ದಿನಗಳ ಕಾಲ ಸ್ಕೂಲಿಗೆ ರಜೆ ಇರುತ್ತೆ. ಸೊ ಹಾಗೆ ಇಲ್ಲಿ ಮಕ್ಕಳಿಗೆಲ್ಲ ರಜೆ, ಆದರೆ ಯುವನಿಗೆ ರಜೆ ಇಲ್ಲ. ಯುವನ್ ಸ್ಕೂಲು ಕೆ ವಿ ಅಲ್ವಾ, ಸೊ ಹಾಗೆ ಅವನ ಸ್ಕೂಲಿಗೆ ರಜೆ ಇಲ್ಲ. ಮತ್ತೆಲ್ಲ ಸ್ಕೂಲ್ಗೆ, ಲೋಕಲ್ ಎಲ್ಲ ಸ್ಕೂಲ್ಗೂ ರಜೆ. ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ, ನಮ್ಮೂರ್ ಥರ ಸಾರ್ವಜನಿಕ ಗಣೇಶೋತ್ಸವ ಏನು ಗ್ರ್ಯಾಂಡ್ ಇರೋದಿಲ್ಲ. ಇಲ್ಲಿ ಅವರವರ ಟ್ರಸ್ಟ್ ಅಂತ ಇರುತ್ತೆ, ಟ್ರಸ್ಟ್ಗಳಿಂದ ಅವ್ರವ್ರು ಇಟ್ಕೊಂಡಿರ್ತಾರೆ, ಹಾಗೆ ದೇವಸ್ಥಾನಗಳಲ್ಲಿ ಇಟ್ಕೊಂಡಿರ್ತಾರೆ. ಮತ್ತೆ ಇಲ್ಲಿ ಏನು ವಿಶೇಷ ಗಣೇಶ ಹಬ್ಬ ಅಂದರೆ ಸಾರ್ವಜನಿಕವಾಗಿ ಅಲ್ಲ, ಬಟ್ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗಣೇಶನ ಇಡ್ತಾರೆ. ಇಲ್ಲಿ ಕೊಂಕಣಿಸ್ ಜಾಸ್ತಿ ಇರೋದ್ರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಗಣೇಶ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ನಾವೀಗ ಬರ್ಬೇಕಾದ್ರೆ ಒಂದು ದಾರಿ ಉದ್ದಕ್ಕೆ ನೋಡಿದ್ವಿ ಗಣೇಶನ ವಿಸರ್ಜನೆ ಮೆರವಣಿಗೆ. ಅವರವರ ಕುಟುಂಬದವರು ಎಲ್ಲ ಸೇರಿಕೊಂಡು ಸಪ್ರೇಟ್ ಸಪ್ರೇಟ್ ಆಗಿ ಮೆರವಣಿಗೆ ಮಾಡಿಕೊಂಡು ವಿಸರ್ಜನೆ ಮಾಡ್ತಾಯಿದ್ರು. ಫ್ರೆಂಡ್ಸ್, ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಎರಡು ಗಣೇಶ ಇಟ್ಟಿದ್ದಾರೆ. ಒಂದು ದೊಡ್ಡ ಗಣೇಶ ನೀವು ನೋಡ್ಬೋದು, ಇನ್ನೊಂದು ಕೆಳಗಡೆ ಚಿಕ್ಕ ಗಣೇಶ ಇದೆ. ಮೇಲ್ ದೊಡ್ಡ ಗಣೇಶಗೆ ಪೂಜೆ ಮಾಡೋಕೆ ಎಲ್ರಿಗೂ ಕಷ್ಟ ಆಗುತ್ತೆ ಅಂತ ಸಣ್ಣ ಗಣೇಶಗೆ ಪೂಜೆ ಮಾಡೋದಂತೆ. ಈ ಒಂದು ಸಂಗತಿ ತುಂಬಾ ವಿಭಿನ್ನವಾಗಿದೆ ಅನ್ಸುತ್ತೆ ನಮ್ಮ ಕಡೆಯಿಂದ ಎರಡೆರಡು ಗಣೇಶ ಇಡೋದು. ದೊಡ್ಡ ಗಣೇಶಗೂ ಪೂಜೆ ಮಾಡ್ತಾರೆ, ನೀವು ದೀಪ ಹಚ್ಚಿಟ್ಟದ್ ನೋಡಿರ್ಬೋದು. ಆ, ಸಣ್ಣ ಗಣೇಶಗೆ ಪ್ರತಿಯೊಬ್ಬರು ಮಾಡಕ್ಕೆ ಅನ್ಸುತ್ತೆ ಏನೋ, ಅದ್ರ ಬಗ್ಗೆ ಏನೋ ಅಷ್ಟೊಂದು ಗೊತ್ತಾಗಿಲ್ಲ. ಇಲ್ಲಿ ಬಾಂಬೆ ಸೈಡ್ ಅವರು ಜಾಸ್ತಿ ಇದ್ರು ನೋಡಿ, ಮರಾಠೀಸ್ ಎಲ್ಲ ತುಂಬ ಜನ ಇದ್ರು ಟ್ರಸ್ಟಿಯವರು. ಸೊ ಇಲ್ಲಿಂದ ಹೊರಟ್ವಿ. ಹಾಗೆ ಇಲ್ಲೇ ಹತ್ರ ಇನ್ನೊಂದು ಕಡೆ ಇಟ್ಟಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಫ್ರೆಂಡ್ಸ್, ಇದು ಯಾವುದೋ ದೇವಸ್ಥಾನ ರಿನೋವೇಷನ್ ಆಗ್ತಾ ಇತ್ತು, ಸೊ ಹಾಗೆ ಅಲ್ಲಿ ಇಟ್ಟಿದ್ರು. ಇಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿ, ಎರಡೆರಡು ಗಣೇಶ ಇಟ್ಟಿದ್ದಾರೆ ಇಲ್ಲೂನು.
ನಮ್ಮ ಕಡೆ ಭಟ್ರುಗಳಿರ್ತಾರೆ ತೀರ್ಥ ಪ್ರಸಾದ ಎಲ್ಲ ಕೊಡ್ಲಿಕ್ಕೆ. ಇಲ್ಲಿ ನೀವು ನೋಡ್ಬೋದು, ಹೆಂಗಸ್ರೆ ಅಲ್ಲೂ ಅಷ್ಟೇ ಹೆಂಗಸ್ರೇ ಇದ್ದಿದ್ದು, ಇಲ್ಲೂ ಅಷ್ಟೇ ಹೆಂಗಸ್ರೆಲ್ಲ ಕೊಡ್ತಿದ್ದಾರೆ. ಎಲ್ಲ ಮರಾಠಿಸ್ ಥರ ಇದ್ದಾರೆ ಎಲ್ಲರೂ. ಅದೇ ವಿಶೇಷ ಅನ್ಸೋದು, ಎರಡೆರಡು ಗಣೇಶ ಇಟ್ಟಿದಾರಲ್ಲ ಇಲ್ಲಿ, ಅದೇ ತುಂಬ ವಿಚಿತ್ರ ಅನ್ಸೋದು. ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ತುಂಬ ವಿಶೇಷ. ಆದರೆ ಇದು ಕೊಂಕಣಿಸ್ ಥರ ಕಾಣಿಸ್ತಾ ಇಲ್ಲ, ಅವರೆಲ್ಲ ಅವ್ರವ್ರ ಮನೆಯಲ್ಲೇ ಮಾತ್ರ. ಗೋವಾ ಇಡೀ ಖಾಲಿ ಖಾಲಿ ಇರುತ್ತಂತೆ ಈ ಗಣೇಶ ಹಬ್ಬ ಟೈಮಲ್ಲಿ. ಎಲ್ಲ ಅಂಗಡಿಗಳು ಕ್ಲೋಸು, ಆಮೇಲೆ ಎಲ್ಲ ರೋಡ್ ರೋಡ್ ಕ್ಲೋಸ್ ಥರ ಇರುತ್ತಂತೆ. ಯಾಕಂದರೆ ಎಲ್ಲ ಕೊಂಕಣಿಸವರು ಅವರವರ ಮನೆಯಲ್ಲೇ ಹಬ್ಬನ ಜೋರಾಗಿ ಆಚರಿಸ್ತಾ ಇರ್ತಾರಲ್ಲ, ಸೊ ಹಾಗೆ ನೀವಿಲ್ಲಿ ನೋಡ್ಬೋದು ಮುಂದೆ ಆ ಕಡೆ ಮೆರವಣಿಗೆ ಹೋಗ್ತಾ ಇದೆ. ಒಂದು ಕುಟುಂಬದ್ದು ಅದು, ಒಂದು ಮನೆಯಿಂದ ವಿಸರ್ಜನೆಗೆ ಎಷ್ಟು ಗಾಡಿಗಳು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಗೋವಾದ ಗಣೇಶೋತ್ಸವ? ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಓಕೆ, ನೀವೇನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.